ಯುರೋಪಲ್ಲಿ ಗಾಡಿ ಓಡಿಸ್ಬೇಕು ಅಂತ ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದೆ. ಈ ವರ್ಷ ಕೊನೆಗೂ ಲೈಸೆನ್ಸ್ ಸಿಕ್ತು. ಆಮೇಲೆ ಈ ಬೆನೆಲಿ ಗಾಡಿನೂ ತಗೊಂಡೆ. ಯುರೋಪಲ್ಲಿರೋ ಎಲ್ಲ ಮೌಂಟೇನ್ ಪಾಸಸ್ಸಲ್ಲೂ ಗಾಡಿ ಓಡಿಸ್ಬೇಕು ಅಂತ ತುಂಬಾನೇ ಆಸೆ ಇತ್ತು. ಸೊ ಮಾಸ್ಟರ್ಸ್ ಮಾಡೋಕ್ಕೆ ಅಂತ ನಾನು ಜರ್ಮನಿಗೆ ಬಂದವನು. ಈಗ ಇಟಾಲಿಯನ್ ಡೋಲೋಮೈಟ್ಸಲ್ಲೇ ಇವತ್ತು 4 ಮೌಂಟೇನ್ ಪಾಸಸ್ಸಲ್ಲೇ ರೈಡ್ ಮಾಡ್ತೀನಿ. ಖುಷಿ ವಿಷಯ ಏನು ಅಂತಂದ್ರೆ ಇವತ್ತು ನನ್ನ ಬರ್ಡೇ. ಸೊ ಬರ್ಡೇ ದಿನ ಈ ಥರ ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ನನಗೆ ತುಂಬ ಖುಷಿ ಇದೆ. ಆರ್ಟಿಸಾ ಹೊರಟು 4 mountain passes ಮುಗಿಸ್ಕೊಂಡು ಸ್ಯಾನ್ವಿಟೋ ಅಲ್ಟಾಗ್ಲಿಯೋಮೆಂಟೋ ಅನ್ನೋ ಇಟಾಲಿಯನ್ ಟೌನ್ಗೆ ಹೋಗಿ ರೀಚ್ ಆಗಬೇಕು.
ಅಲ್ಲೂ 7 ಅವರ್ಸ್ ತೋರಿಸ್ತಾ ಇದೆ ಇವೆಲ್ಲ ಮಾಡೋದಕ್ಕೆ. ಅಂದರೆ ಜಸ್ಟ್ ರೈಡಿಂಗ್ ಟೈಮೇ 7 ಅವರ್ಸ್ ತೋರಿಸ್ತಾ ಇದೆ. ಸೊ ಇವಾಗ on the way to Gardena Pass. Gardena Pass start ಆಯಿತು. ಸ್ವಲ್ಪ ಟ್ರಾಫಿಕ್ ಇರಂಗೆ ಕಾಣಿಸ್ತಾ ಇದೆ. ಇವನ್ ಬೇರೆ ಸ್ಲೋ ಆಗಿ ಹೋಗ್ತಾ ಇದ್ದಾನೆ. ಗೂಗಲ್ ಮ್ಯಾಪ್ಸಲ್ಲಿ ಎಲ್ಲೋ ಲೈನ್ ತೋರಿಸ್ತಾ ಇದೆ. ನೋಡ ಏನಕ್ಕೆ ಅಂತ ಗೊತ್ತಿಲ್ಲ. ಇನ್ನೂ ಥರ್ಸ್ಡೇ ಇವತ್ತು. ಬಟ್ ಜೂನಲ್ಲಿ ಯೂಶಲಿ ಎಲ್ಲರೂ ರಜಾ ಹಾಕ್ತಾರೆ, ಅದಕ್ಕೆ ಇರಬೇಕು ಮೋಸ್ಟ್ಲಿ. ರಜಾ ಹಾಕಿ ಟ್ರಾವೆಲ್ ಮಾಡ್ತಾ ಇರ್ತಾರೆ.
ನೋಡಿ, ಗಾರ್ಡೆನಾ ಪಾಸ್ದು ಮೌಂಟೇನ್ಸು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೈಕ್ಲಿಸ್ಟ್ಗಳು ನೋಡ್ತಾ ಇದ್ದೀರಲ್ಲ, ಮುಂದೆ ಹೆಂಗೆ ನೋಡ್ತಾ ಇರಿ, ಅವ್ರು ಕೊಡೋ ರೋದನೆಗಳು ಒಂದಲ್ಲ ಎರಡಲ್ಲ ಗುರು. ನೀವೀಗ ನೋಡ್ತಿರೋ ಈ ಬೆಟ್ಟದ ಶ್ರೇಣಿ ಡೋಲೋಮೈಟ್ಸ್ ಅಂತ ಏನ್ ಹೇಳ್ತಾರಲ್ಲ, ಇದು ಫಾರ್ಮ್ ಆಗಿದ್ದ ಕತೆನೇ ಒಂದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. 250 ಮಿಲಿಯನ್ ಇಯರ್ಸ್ ಬ್ಯಾಕ್ ಇದು ಒಂದು ಕಾಮ್ ಆಗಿರೋಂಥ ಟ್ರಾಪಿಕಲ್ ಸಿ ಆಗಿತ್ತು. ಸೊ ಮಿಲಿಯನ್ಸ್ ಆಫ್ ಇಯರ್ಸ್ ಇಂದ ಈ ಸಿ ಬೆಡ್ ಅಲ್ಲಿ ಶೆಲ್ಸು, ಕೋರಲ್ಸು, ಆಲ್ಗೆ ಇವೆಲ್ಲ ಕಲೆಕ್ಟ್ ಆಗಿ ಅದು ಒಂದು ಸಾಲಿಡ್ ಲೈಮ್ ಸ್ಟೋನ್ ರಾಕ್ ಆಯಿತು. ಆಫ್ರಿಕನ್ ಮತ್ತೆ ಯುರೋಪಿಯನ್ ಟೆಕ್ಟಾನಿಕ್ ಪ್ಲೇಟ್ಸು ಕೊಲೈಡ್ ಆದಾಗ ಇದು ಏನ್ಷಿಯಂಟ್ ಸಿ ಫ್ಲೋರ್ಸ್ ಏನಿತ್ತೋ ಅದು ಮೌಂಟೇನ್ಸ್ ಆಗಿದೆ. ಒಂದು ಕಾಲದಲ್ಲೇ ಓಷನ್ ಆಗಿದ್ದಿದ್ದ ಜಾಗದಲ್ಲಿ ನಾನೀಗ ಬೈಕ್ ಓಡಿಸ್ತಾ ಇದ್ದೀನಿ ಅಂತಂದ್ರೆ ಅದನ್ನ ನೆನ್ಸ್ಕೊಳ್ಳೋಕ್ಕೇನೆ ಒಂಥರ ವಿಚಿತ್ರ ಅಂತ ಅನ್ಸುತ್ತೆ. ಬಟ್ ಅದೇ ಈ ಪ್ರಕೃತಿಯ ನಿಯಮ, ಅದೇ ಈ ಪ್ರಕೃತಿಯ ಜಾದು. ಅದನ್ನ ಎಂಜಾಯ್ ಮಾಡೋಕ್ಕೆ ಅಂತಾನೆ ನಾವು ಬಂದಿದ್ದೀವಿ. ಹಿಂಗೆ ನೋಡ್ಕೊಂಡು ಹೋಗೋಣ ಬಂದೆ ಹೆಂಗೆಂಗಿರುತ್ತೆ ಮೌಂಟೇನ್ ಪಾಸಸ್ಸು ಅಂತ.
ಪಾಸು ಗಾರ್ಡೇನಾದು ಟಾಪ್ ಪಾಯಿಂಟಲ್ಲಿ ಇದ್ದೀವಿ. ಅಲ್ಲಿ ಸ್ಟಿಕ್ಕರ್ಗಳು ಅಂಟಿಸ್ಬಿಟ್ಟು ಮೀಟರ್ಸು ಕಾಣಿಸ್ಬಾರ್ದು, ಏನೂ ಗಾರ್ಡೇನ ಅನ್ನೋ ಹೆಸರು ಕಾಣಿಸ್ಬಾರ್ದು ಹಂಗೆ ಮಾಡ್ಬಿಟ್ಟವ್ರೆ.
ನೀವೇನೇ ಹೇಳಿ ಸ್ನೇಹಿತರೆ, ಈ ಥರ ಬರ್ಡೇ ದಿನ ಡೋಲೋಮೈಟ್ ಮೌಂಟೇನ್ ಪಾಸಸ್ಸಲ್ಲೇ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ಅದ್ರ ಖುಷಿನೇ ಬೇರೆ. ಎಸ್ಪೆಷಲಿ ಜರ್ಮನಿಲೇ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಡಿಲೇಸ್ ಎಲ್ಲ ಆಗಿ ಬೇಸತ್ತೋಗಿದ್ದೆ. ಈಗ ಬೈಕಲ್ಲಿ ಹೋಗ್ತಿರೋದ್ರದ್ದು ಮಜಾನೇ ಬೇರೆ. ಈಗ ಓಡಿಸ್ತಿರೋ ಪಾಸು ಗಾರ್ಡೆನಾ ಪಾಸಲ್ಲೇ 19 ಹೇರ್ ಪಿನ್ ಬೆಂಡ್ಸ್ ಇದೆ. ಮುಂದೆ ಹೋಗೋ ಪಾಸಲ್ಲೇ ಇದಕ್ಕಿಂತ ಜಾಸ್ತಿ ಇದೆ, ಮುಂದೆ ನೋಡ್ತಾ ಇರಿ.
ನೋಡಿ ವ್ಯೂ ಹೆಂಗಿದೆ ಗಾಡಿ ಜೊತೆಗೆ. ಗಾರ್ಡನ್ ಪಾಸ್ ಆದಮೇಲೆ ಇಲ್ಲೊಂದು ಇದು ಕಾಣಿಸ್ತು, ಸೂಪರ್ ಮಾರ್ಕೆಟು. ಸ್ವಲ್ಪ ಹೊಟ್ಟೆನೂ ಹಸಿತಾ ಇತ್ತು, ಏನಾದರೂ ಸ್ಯಾಂಡ್ವಿಚ್ ಗಿನ್ವಿಚ್ ತೊಗೊಂಡು ತಿನ್ಕೊಳ್ಳೋಣ ಸ್ವಲ್ಪ ಹೊತ್ತು. ಮಾರ್ಕೆಟ್ ಸ್ಯಾಂಡ್ವಿಚ್ ಸಿಕ್ತು ಸೂಪರ್ ಮಾರ್ಕೆಟಲ್ಲೇ, ಅದೇ ತಿನ್ಕೊಂಡು ಹಂಗೆ ಮುಂದೆ ಹೋಗೋಣ. ಕ್ವಿಕ್ ಬ್ರೇಕ್ಫಾಸ್ಟ್ ಅದು ಚೀಪಾಗಿ ವರ್ಕೌಟ್ ಆಯಿತು. ಸ್ವಲ್ಪ ಬ್ರೇಕ್ಫಾಸ್ಟ್ ಆದಮೇಲೆ ಒಂಚೂರು ಎನರ್ಜಿ ಬಂದಂಗೆ ಆಗ್ತಿದೆ. ಆಮೇಲೆ ಬಂಜಿ ಕಾರ್ಡು ಸೆಟ್ ಮಾಡಿದೆ, ಯಾಕೋ ಕರ್ವ್ಸಲ್ಲಿ ಅಷ್ಟು ಹ್ಯಾಂಡ್ಲಿಂಗ್ ಸರಿ ಹೋಗ್ತಿರ್ಲಿಲ್ಲ, ಇವಾಗ ವಾಸಿ. ಇದ್ಯಾವುದೋ ಪಾಸು ಫುಲ್ಲು ಎಸ್ ಥರ ಇದೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗ್ತಾನೆ ಇದೆ. ಸೈಕ್ಲಿಸ್ಟ್ಗಳ್ದೆ ರೋದ್ನೆ, ಚೆನ್ನಾಗಿ ರಜಾ ಹಾಕ್ಬಿಟ್ಟು ಬಂದ್ಬಿಟ್ಟವ್ರೆ ಒಟ್ಟಿಗೆ. ಡೌನ್ ಹಿಲ್ಲಲ್ಲೇ ಹೆವಿ ರೋದ್ನೆ, ಅವ್ರನ್ನ ಓವರ್ಟೇಕ್ ಮಾಡೋದಕ್ಕೆ ಜಾಗನೂ ಬಿಡ್ತಾ ಇಲ್ಲ ಅವರು. ಆಮೇಲೆ ಅವರು ನಮ್ಮನ್ನ ಆರಾಮಾಗಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾವ್ರೆ. ಗ್ರೂಪಲ್ಲಿ ಹೋಗ್ತಾರಲ್ಲ, ಇದು ಒಂದು ಅಡ್ವಾಂಟೇಜ್ ಅವ್ರಿಗೆ.
ಆ್ಯಕ್ಚುಲಿ ಇವ್ರ ಸ್ಟ್ಯಾಮಿನಾನ ಹೆವಿ ಮೆಚ್ಚಬೇಕು. ನಮ್ಮ ಕೈಲೇ ಗಾಡೀಲಿ ಬಂದರೂ ಒಂಚೂರು ಹೈಕಿಂಗ್ ಮಾಡೋಕ್ಕಾಗಲ್ಲ, ಬಟ್ ಇವರು ಇಡೀ ಮೌಂಟೇನ್ ಪಾಸಸ್ಸು ಅಪ್ಪು ಡೌನು ಎರಡೂನು ಸೈಕಲಲ್ಲೇ ಹೋಗ್ತಾರೆ. ಇಲ್ಲಿ ಗ್ರೇಟ್ ಅವರು, ಬಟ್ ಈ ಮೂಮೆಂಟಲ್ಲೇ ತುಂಬ ಇರಿಟೇಟ್ ಮಾಡ್ತಾ ಇದ್ದಾರೆ. ಸೊ ಈಗ ನಾವಿರೋ ಪಾಸ್ ಹೆಸರು ಪೋರ್ಡಾಯ್ ಅಂತ, ಪಾಸೋ ಪೋರ್ಡಾಯ್ ಅಂತ ಹೇಳ್ತಾರೆ ಇಟಾಲಿಯನ್ನಲ್ಲೇ. ಪ್ರಾವಿನ್ಸ್ ಆಫ್ ಟ್ರೆಂಟೋ ಮತ್ತು ಪ್ರಾವಿನ್ಸ್ ಆಫ್ ಬೆಲೂನೋ ಇವೆರಡು ಡಿಸ್ಟ್ರಿಕ್ಟ್ಸಿಗೆ ಬಾರ್ಡರ್ ಥರ ಮಾರ್ಕ್ ಆಗುತ್ತೆ. ಮತ್ತು ಈ ಪಾಸಲ್ಲೇ 28 ಹೇರ್ ಪಿನ್ ಬೆಂಡ್ಸ್ ಇದೆ. ಸೈಕ್ಲಿಸ್ಟ್ಸ್ ಜಾಸ್ತಿ ಕಾಟ ಕೊಟ್ಟಿಲ್ಲ ಅಂತಂದರೆ ಎಂಜಾಯ್ ಮಾಡ್ಕೊಂಡು ಓಡಿಸ್ಬೋದು. ನೋಡೋಣ ಬನ್ನಿ.
ಫುಲ್ಲು ಸೈಕ್ಲಿಸ್ಟ್ಸೇ ದಾನ್ಲೆ ಇವತ್ತು. ಈ ಪಾಸಲ್ಲೇ ಸ್ವಲ್ಪ ಲ್ಯಾಂಡ್ಸ್ಕೇಪ್ಸ್ ಚೆನ್ನಾಗಿದೆ. ಚಿಕ್ಕಮಗಳೂರು ನೆಪಕಾಗ್ತಾ ಇದೆ, ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ.
ಇಲ್ಲೂ ಪಾಸ್ಗಳದ್ದು ಬೋರ್ಡ್ ಇರೋ ಕಡೆನೂ ಇವ್ರುಗಳ್ದೆ ಹಾವಳಿ. ಬಟ್ ಇಲ್ಲೂ ಹಂಗೆ ಮಾಡಿದ್ದಾರೆ ನೋಡಿ, ಪೂರ್ತಿ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಕಾಣಿಸ್ತಾನೆ ಇಲ್ಲ. 2239 ಮೀಟರ್ಸ್ ಇದು. ಒಳ್ಳೆ ವ್ಯೂ ಪಾಯಿಂಟ್ ಕಾಣಿಸ್ತು, ಅದಕ್ಕೆ ಅಂತಾನೆ ವಾಪಸ್ ಬಂದಿದ್ದೀನಿ. ಇಂಡಿಕೇಟರ್ನ ಮುರಿದಾಕತ್ತೆ ಈ ದರಿದ್ರ ಸ್ಯಾಡಲ್ ಬ್ಯಾಗು. ಇಲ್ಲೇ ಒಂದು ಲೋಕಲ್ ಚೈನೀಸ್ ಆ್ಯಪಿಂದ ತರಿಸಿದ್ದೆ. ಹಾಂ, ಚೇಂಜ್ ಮಾಡಬೇಕು.
ಕೋರ್ಡೋಯ್ ಪಾಸ್ ಮುಗಿಸ್ಕೊಂಡು ಇವಾಗ ಕಾರರ್ಸಿ, ಅದೇ ಲೇಕ್ ಒಂದಿತ್ತಲ್ಲ ನಂದು ಪ್ಲ್ಯಾನಲ್ಲೇ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಲೇಕಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಪ್ರಾಬಬ್ಲಿ ಅಲ್ಲೇ ಲಂಚ್ ಮಾಡಿಕೊಂಡು ಆಮೇಲೆ ಹೊರಟ್ರೆ ಡಿಸ್ಟೆನ್ಸ್ ಕವರ್ ಮಾಡ್ಬೋದು. ಕಾರರ್ಸಿಯಿಂದ ಅದಾದಮೇಲೆ ಒಂದು ಪಾಸ್ ಬರುತ್ತೆ, ಪಾಸು ರೋಲು ಅಂತ.
ಈ mountain pass one of the oldest mountain pass ಡೋಲೋಮೈಟ್ಸಲ್ಲೇ. ಹೆಂಗಿರುತ್ತೆ ಅಂತ ನೋಡ್ತಾ ಇರಿ.
ಕಾರರ್ಸಿ ಹತ್ರ ಬಂದಿದ್ದೀವಿ, ಪಾರ್ಕಿಂಗ್ ಕೊಡಬೇಕು.
ಟಿಕೆಟ್. ಬೈಕರ್ಸ್ಗಳಿಗೂ ಒಳ್ಳೆ ದುಡ್ಡು ಮಾಡ್ತಾವ್ರೆ, ಟಿಕೆಟ್ ಚಾರ್ಜ್ ಮಾಡಿಕೊಂಡು.
Top view, multiple view points ಇದೆ ಅನ್ಸುತ್ತೆ. ಹಂಗೆ ಹೋಗಿ ಎಲ್ಲೋ ಒಂದು ಕಡೆ ಒಂದು ಕೂತ್ಕೋಬಹುದು ಸ್ವಲ್ಪ ಹೊತ್ತು. ನೀರು ಅಲ್ಲಾಡದೆ ಇರೋ ಝೋನಲ್ಲೇ ಒಳ್ಳೆ ರಿಫ್ಲೆಕ್ಷನ್. ಸ್ವಲ್ಪ ಕ್ಲೌಡ್ ಇಲ್ಲದೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಪಾಪ್ಯುಲರ್ ಸ್ಪಾಟ್ ಆದರೆ ನೋಡಿ, ಜಾತ್ರೆ ಥರ ಜನ, ಫುಲ್ ಜಾತ್ರೆ. ಇದು ವೀಕ್ ಡೇ ಬೇರೆ ಇವತ್ತು, ಅಂದ್ರೂ ಜಾತ್ರೆ.
ಲೇಕ್ ಹತ್ರ ಸ್ವಲ್ಪ ಹೊತ್ತು ಚಿಲ್ ಮಾಡಿಬಿಟ್ಟು ಈಗ ಇಲ್ಲಿ ಊಟ ಮಾಡಿಕೊಂಡು ನೆಕ್ಸ್ಟು ರೋಲೋ ಪಾಸ್ಗೆ ಹೋಗ್ತೀನಿ. ನಿಮ್ಗೆ ಹೇಳ್ದಂಗೆ ಓಲ್ಡೆಸ್ಟ್ ಪಾಸ್ ಅದು, ಸೊ ನೋಡ್ತಾ ಇರಿ ಹೆಂಗಿರ್ಬೋದು ಏನು ಅಂತ. ಈ ರೀಜನ್ನಲ್ಲಿ ಬೇರೆ ಪಾಸಸ್ ಥರ ಅಲ್ಲ ಇದು. ಇದು 1872ನಲ್ಲೇ ಕನ್ಸ್ಟ್ರಕ್ಟ್ ಮಾಡಿದ್ರು. ಇನ್ ಟೋಟಲು ಈ ಪಾಸಲ್ಲೇ 42 ಬೆಂಡ್ಸ್ ಇದೆ, ಬಟ್ ಹೇರ್ ಪಿನ್ ಬೆಂಡ್ಸ್ ಅಲ್ಲ, ಸುಮ್ಮನೆ ಸ್ಲೈಟ್ ಕರ್ವ್ಸ್ ಅಷ್ಟೇ. ಈ ರೂಟ್ನ ಮಿಡಲ್ ಏಜಸ್ ಅಲ್ಲೇ ಟ್ರೇಡ್ಗೂ ಯೂಸ್ ಮಾಡ್ತಿದ್ರು. ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿರೋದ್ರಿಂದ ಈಗ ನಾವು ಮೋಟಾರ್ ಸೈಕಲಲ್ಲೇ ಈ ರಸ್ತೆಯಲ್ಲಿ ಹೋಗ್ಬೋದು. ಮುಂಚೆ ಹೆಂಗಿತ್ತೋ ಏನ್ ಕತೆನೋ ಅವ್ರಿಗೆ ಗೊತ್ತು.
ಕೆಲವೊಂದು ಸೆಕ್ಷನ್ಸ್ನ ನೋಡ್ತಿದ್ರೆ ನನಗೆ ಖಂಡಿತ ಆಗುಂಬೆ ಘಾಟ್ಸ್ ಜ್ಞಾಪಕ ಆಗ್ತಿದೆ. ಅದೇ ಶೇಪಲ್ಲಿದೆ ಈ ಹೇರ್ಪಿನ್ ಬೆಂಡ್ಸು. ಎಷ್ಟೇ ದೇಶಾಂತರ ಬಂದ್ರೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹೇಳಿದ್ರು. ಸೊ ಅದೇ ಲೈನ್ಸ್ ಜ್ಞಾಪಕ ಆಗುತ್ತೆ ನೋಡಿ ಇಲ್ಲಿ ಓಡಿಸ್ಬೇಕಾರೆ. ಈ ತರ ಫಾರಿನ್ನಲ್ಲೇ ಓಡಿಸ್ತಾ ಇದ್ರು ನನಗೆ ಆಗುಂಬೆ, ಚಿಕ್ಕಮಗಳೂರು, ಬಾಬಾ ಬುಡನ್ಗಿರಿ ಎಲ್ಲ ಜ್ಞಾಪಕ ಆಗ್ತಿದೆ. ಸೊ ನಮ್ಮ ರೂಟ್ಸ್ನ ನಾವ್ ಯಾವತ್ತೂ ಮರೆಯಲ್ಲ ಅನ್ನಕ್ಕೆ ಇದೇ ಒಂದು ಸಾಕ್ಷಿ. ಸೊ ಇವತ್ತು ನೋಡ್ಬೇಕಾಗಿದ್ದಿದ್ದು 3 ಮೌಂಟೇನ್ ಪಾಸು ಮುಗೀತು, ಒಂದು ಆಲ್ಪೈನ್ ಲೇಕು ಮುಗೀತು. ಈಗ ನಾನು ಹೋಗ್ತಿರೋ ಊರ ಹೆಸರು ಸಾನ್ ವಿಟೋ ಅಲ್ ಟಾಗ್ಲಿಯಮೆಂಟೋ ಅಂತ. ಸೊ ಅಲ್ಲಿವರೆಗೂ ತುಂಬ ಹೈವೇಸೇ ಇದೆ, ಮತ್ತೆ ಲ್ಯಾಂಡ್ಸ್ಕೇಪ್ ಶಿಫ್ಟ್ ಆಗೋದನ್ನ ನೀವು ಆರಾಮಾಗಿ ನೋಡ್ಬೋದು. ತುಂಬ ಬೆಟ್ಟಗಳಿತ್ತು, ಈಗ ಹೋಗ್ತಾ ಹೋಗ್ತಾ ತುಂಬ ಕಮ್ಮಿ ಆಗಿ ಆಮೇಲೆ ಫ್ಲ್ಯಾಟ್ ಲ್ಯಾಂಡ್ಸ್ ಆಗುತ್ತೆ.
Arrivederci.
ಆಸೆ ಅನ್ನೋದು ಹೆಂಗ್ ನೋಡಿ ಸ್ನೇಹಿತರೆ, ನಾನು ಜರ್ಮನಿಗೆ ಮಾಸ್ಟರ್ಸ್ ಮಾಡೋಣ ಅಂತ ಬಂದು ಲೈಸೆನ್ಸ್ ತಗೊಂಡು ನಾನು ಡೋಲೋಮೈಟ್ಸಲ್ಲೇ ಈ ಥರ ಬೆಟ್ಟದ ಶ್ರೇಣಿಗಳಲ್ಲೇ ಮೌಂಟೇನ್ ಪಾಸಸ್ಸಲ್ಲೇ ಓಡಿಸ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಸೊ ಹಂಗೆ ಸ್ಲೋ ಆ್ಯಂಡ್ ಸ್ಟಡಿ ಆದ್ರೂ ಹಂಗೆ ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ ಒಬ್ರು ಜೀವನ, ಯಾರ್ದಾದ್ರೂ ಆಗಲಿ.
Introdurre il biglietto e attendere. Introdurre il biglietto e attendere.
So ಇಷ್ಟೋ ತನಕ ಹೈವೇಲಿ ಓಡಿಸ್ಕೊಂಡು ಬಂದಾದ್ಮೇಲೆ ಈಗ ನಾವು ಬಂದಿದ್ದೀವಿ ಸ್ಯಾನ್ವಿಟೋ ಅಲ್ಟಾಗ್ಲಿಮೆಂಟೋ ಅನ್ನೋ ಊರಿಗೆ. ಇಲ್ಲಿಂದ ಮುಂದೆ ನಾನು ವೆನಿಸ್ ಕಡೆಗೆ ಹೋಗಬೇಕು. ಸೊ ಅದಕ್ಕೂ ಮುಂಚೆ ಇಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ.
ಹಾಸ್ಟೆಲ್ಲು ಡಾರ್ಮ್ ಬೆಡ್ಸ್ ಅನ್ಸುತ್ತೆ. ಸದ್ಯಕ್ಕೆ ಯಾರೂ ಇಲ್ಲ, ಬಟ್ ಇದು ನಂದು ಬೆಡ್ಡು. ಓಡಿಸಿ ಓಡಿಸಿ ಸುಸ್ತಾಗೋಗಿದೆ ಇವತ್ತಂತೂ. ಹಿಂಗೆ ಏನಾದರೂ ತಿನ್ನೋಕೆ ಹೋಗ್ಬಿಟ್ಟು ಏನಾದರೂ ಹತ್ರ ಜಾಗ ಇದೆಯಾ ನೋಡಿಕೊಂಡು ವಾಪಸ್ ಬರಬೇಕು. ಹಿಂಗೆ ಸ್ವಲ್ಪ ರೆಡಿಯಾಗಿ ಆಚೆ ಬಂದೆ. ಬೈಕಂತೂ ಅಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಟೆಂಟು ಮತ್ತು ಏನೇನು ಸ್ಯಾಡಲ್ ಬ್ಯಾಗ್ ಏನೂ ತೆಗಿಯೋಕೆ ಹೋಗಲಿಲ್ಲ. ಒಂದು ಬಟ್ಟೆ ಏನು ಬೇಕಿತ್ತು ಅದು ಮಾತ್ರ ತೆಕ್ಕೊಂಡು ಹಾಗೆ ಇಡ್ತಾ ಇದ್ದೀನಿ. ನೋಡೋಣ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡೋ ಟ್ರಾವೆಲ್ಸು ವೀಕೆಂಡ್ ಟ್ರಾವೆಲ್ಸ್ ಆಗಲಿ ಅಥವಾ 2 week, 3 week, 4 week travels ಆಗಲಿ, ಇದನ್ನೆಲ್ಲ ನೋಡಬೇಕು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಲ್ಲೇ ಸಿಗೋಣ.